ಹಾಸನ ತಾಲೂಕು ದುದ್ದ ಹೋಬಳಿ ಮುದಿಗೆರೆ ಹೇಳುವಂತಹ ಗ್ರಾಮ. ಇಲ್ಲಿದು ದೇವಸ್ಥಾನ ಇದು ಓಂಕಾರೇಶ್ವರ ಅಂತ ಹೇಳಿ ಶಿವನ ಟೆಂಪಲ್ ಮೇನ್ ಆಗಿರುವಂಥದ್ದು. ಶಿವ ಓಂಕಾರೇಶ್ವರ ಅಂತ ಹೇಳಿ ಕರೀತಾರೆ ಇದನ್ನು, ಆಯ್ತಾ? ಈ ದೇವಸ್ಥಾನ ಒಂದು ಎಂಟುನೂರು ವರ್ಷ ಇತಿಹಾಸ ಇರುವಂತಹ ದೇವಸ್ಥಾನ ಇದು. ತುಂಬಾ ಪ್ರಾಚೀನವಾದಂತಹ, ಅಂದ್ರೆ ಪ್ರಾಚೀನ ಅಂದ್ರೆ ಹಿಂದಿನ ಕಾಲದ ದೇವಸ್ಥಾನ. ಹೊಯ್ಸಳರು ಶಬ್ದ ಯಾರು ಕೇಳಿದ್ರಲ್ವಾ? ಹೊಯ್ಸಳರ ಕಾಲದಲ್ಲಿ ಈ ದೇವಸ್ಥಾನ ಎಲ್ಲ ನಿರ್ಮಾಣ ಆಗಿತ್ತು. ಆದ್ರೆ ಅದೆಲ್ಲ ಬಿದ್ದು ಹಾಳಾಗಿದ್ದನ್ನ ಈಗ ಹೊಸದಾಗಿ ನವನಿರ್ಮಾಣವನ್ನ ಮಾಡಿದ್ದಾರೆ. ಇದು ಉತ್ತರ ಶೈಲಿಯಲ್ಲಿದೆ. ಇದು ನಾರ್ತ್ ಕಡೆಗೆ ಹೋದ್ರೆ ಇಂಥ ದೇವಸ್ಥಾನಗಳನ್ನು ನಾವು ಕಾಣ್ತೇವೆ, ಆಯ್ತಾ? ನಾರ್ತ್ ಕಡೆಗೆ ಹೋದ್ರೆ, ಉತ್ತರ ಭಾರತ ಕಡೆ ಒರಿಸ್ಸಾ, ಭುವನೇಶ್ವರಿ ಕಡೆ ಎಲ್ಲ ಹೋದ್ರೆ ಇಂಥ ದೇವಸ್ಥಾನಗಳು ತುಂಬಾ ಇದೆ. ಈ ದೇವಸ್ಥಾನವನ್ನ ಈಗ ಈಗ ಅಂತಂದ್ರೆ ಈಗ ಹದಿನೈದು ವರ್ಷ ಓಪನ್ ಆಗಿ ಹನ್ನೆರಡು ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಹದಿನೈದು ವರ್ಷ ನಲವತ್ತೈದು ಜನ ಶಿಲ್ಪಿಗಳು ಕೆತ್ತನೆ ಮಾಡಿದ್ದಾರೆ. ಈ ಕಲ್ಲು ಬರೋದೇ ಕೆಂಪು ಕಲ್ಲು. ನಮ್ಗೆಲ್ಲ ಈ ಕಡೆ ಬಿಳಿ ಕಲ್ಲು ಹೇಗೆ ಸಿಗುತ್ತೋ ಹಾಗೆ ಇದೇ, ಇದಕ್ಕೆ ಏರ್ ಪೇಂಟ್ ಗಿಂಟ್ ಏನೂ ಇರಲ್ಲ, ಕಲ್ಲು ಬರೋದೇ ಕೆಂಪು. ಇದಕ್ಕೆ ಕೆಂಪು ಕಲ್ಲಲ್ಲಿ ಕೆತ್ತನೆ ಮಾಡಿರುವಂತಹ ದೇವಸ್ಥಾನ. ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಇರುವಂತಹದ್ದು ಪೂರ್ತಿ ಬಲಮುರಿ ಗಣಪತಿ ದೇವಸ್ಥಾನ. ಗಣಪತಿಲಿ ಎಡಮುರಿ ಮತ್ತೆ ಬಲಮುರಿ ಅಂತ ಹೇಳಿ, ಸೊಂಡ್ಲು ಎಡಕ್ಕಿದ್ರೆ ಎಡಮುರಿ ಗಣಪತಿ ಅಂತ ಕರೀತಾರೆ, ಸೊಂಡ್ಲು ಬಲಕ್ಕಿದ್ರೆ ಬಲಮುರಿ ಗಣಪತಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಆ ಬಲಮುರಿ ಗಣಪತಿ ಪೂಜೆ ಬಹಳ ವಿಶೇಷವಾಗಿರುವಂತಹ ಪೂಜೆ. ಹಾಗಾಗಿ ಫಸ್ಟ್ ದರ್ಶನ ಅಲ್ಲಿ ಮುಂದೆ ಎಂಟ್ರೆನ್ಸ್ ಅಲ್ಲಿ ಗಣಪತಿಯ ದರ್ಶನ ಆಗುತ್ತೆ. ಹಾಗಾಗಿ ಆ ಗಣಪತಿಯ ದರ್ಶನ ಮಾಡಿ ಗಣಪತಿ ಕೆಳಗಡೆ ಭಾಗದಲ್ಲಿ ಎಲ್ಲ ಒಂದೊಂದು ಚಿತ್ರ ಕೆತ್ತನೆ ಮಾಡಿದಾರೆ, ನೋಡಿದ್ದೀರಾ ನೀವು? ಗಣಪತಿಗೆ ಆನೆ ಮುಖ ಬಂದಿರೋ ಕಥೆ ಯಾರಿಗಾರು ಗೊತ್ತಿದೆ ಅಲ್ವಾ? ಗಣಪತಿ ಆನೆ ಮುಖ ಹೇಗ್ ಬಂತು ಅಂತ ಹೇಳಿ ಒಂದು ಪಾರ್ವತಿ ಸ್ನಾನಕ್ಕೆ ಹೋದಾಗ ಅವಾಗ ಬಂದಿರುವಂತ ಶಿವ ಬಂದ ಒಳಗ್ ಬಿಡು ಅಂತ ಹೇಳ್ತಾನೆ. ಎಲ್ಲ ಕಥೆ ಸಹಜವಾಗಿ ಕೇಳಿದ್ರಲ್ವಾ? ಆ ಕಥೆ ಪೂರ್ತಿ ಹೊರಭಾಗದಲ್ಲಿ ಕೆತ್ತನೆ ಮಾಡಿದ್. ನಿಧಾನವಾಗಿ ಒಂದೊಂದೇ ಪಿಕ್ಚರ್ ನೋಡ್ತಾ ಹೋದ್ರೆ ಗಣಪತಿಗೆ ಆನೆ ಮುಖ ಹಾಕಿರುವ ಅಲ್ಲಿವರೆಗೂ ಆ ಕಥೆ ಪೂರ್ತಿಯಾಗಿ ಅಲ್ಲಿ ಹೇಳ್ತಾ ಇದೆ. ಅದಾದ್ಮೇಲೆ ಗಣ ಎರಡನೇ ಸ್ಟೆಪ್ ಅಲ್ಲಿ ಶಿವನ ಬೇರೆ ಬೇರೆ ಅವತಾರಗಳಿದೆ. ಕಾಲಭೈರವೇಶ್ವರ, ಅಮೃತ ಮೃತ್ಯುಂಜಯ, ಮಹಾಕಾಳ, ಹಾಗೆ ಬೇರೆ ಬೇರೆ ಶಿವನ ಅವತಾರಗಳು ಎರಡನೇ ಸ್ಟೆಪ್ ಅಲ್ಲಿ ಕಾಣುತ್ತೆ. ಮೂರನೇ ಸ್ಟೆಪ್ ಅಲ್ಲಿ ಗಣಪತಿಗೆ ಅಷ್ಟೋತ್ತರ ಅಂತೇಳಿ ಒಟ್ಟಾರೆ ಬೇರೆ ಬೇರೆ ನಾಮಗಳಿಂದ ಪೂಜೆ ಮಾಡ್ತಾರೆ. ನೂರ ಎಂಟು ನಾಮಗಳೆಲ್ಲ ದೇವಸ್ಥಾನಕ್ಕೆ ಹೋಗಿ ತಂದೆ ದೈವ ಅರ್ಚನೆ ಮಾಡಿಸೋದು ಅಂತ ಹೇಳ್ತಾರೆ. ಆ ಅರ್ಚನೆ ಮಾಡ್ಬೇಕಾದ್ರೆ ಒಂದೊಂದು ರೂಪ ಇದೆ, ಆ ರೂಪಗಳಷ್ಟು ಇಡೀ ಶಿಖರ ಪೂರ್ತಿಯಾಗಿ ಹೇಳ್ತಾ ಇದೆ. ಮಧ್ಯಕ್ಕೆ ಬಂದ್ರೆ ನೀವು ಅಲ್ಲಿ ಮಧ್ಯದಲ್ಲಿ ನೋಡಿರ್ಬೋದು ಸಮುದ್ರ ಮಥನ ಅಂತ ಹೇಳಿ. ದೇವತೆಗಳು ರಾಕ್ಷಸರು ಯುದ್ಧ ಮಾಡಿದ್ರು, ಅಮೃತ ಬಂತು ಅಂತ ಹೇಳುವಂತ ಒಂದು ಕಥೆ ಯಾವಾಗ ಸ್ವಲ್ಪ ಸ್ವಲ್ಪ ಯಾರು ಕೇಳಿದ್ರೆ ಯಾರು ಕೇಳಿದ ವಿಷಯ ಇದೆಯಾ? ಹಾ, ಅದರದ್ದು ಸಂಪೂರ್ಣವಾದಂತ ಒಂದು ಕಥೆ ಬರುತ್ತೆ. ದೇವತೆಗಳು ರಾಕ್ಷಸರು ಸೇರಿ ಯುದ್ಧ ಮಾಡಿದಾಗ ಅಮೃತ ಬಂತು, ಅಮೃತವನ್ನ ದೇವತೆಗಳು ಕುಡಿದ್ರು ಹೇಳುವಂತ ಫುಲ್ ಪಿಕ್ಚರ್ ಮಧ್ಯ ಭಾಗದಲ್ಲಿ ಅಲ್ಲಿ ಕೆತ್ತನೆಯನ್ನ ಮಾಡಿದ್ದಾರೆ. ಅದಾದ್ಮೇಲೆ ಮೇನ್ ಟೆಂಪಲ್ ಒಳಗಡೆ ಹೋದ್ರೆ ಶಿವನ್ ಟೆಂಪಲ್ ಇದು. ಆಗಲೇ ಹೇಳಿದ್ನಲ್ಲ, ದೇವಸ್ಥಾನದ ಒಳಗೆ ಬಾಲ್ ತಕ್ಷಣ ಒಳಗೆ ಹೋದ ಕೂಡಲೇ ಪೂರ್ತಿಯಾಗಿ ಕೂಲಾಗಿ ಆಗ್ತಾ ಹೋಗುತ್ತೆ. ಒಳಗೆ ಹೋಗ್ತಾ ಇದ್ದಾಗೆ ಸಂಪೂರ್ಣವಾಗಿ ಕೂಲ್ ಆಗ್ತಾ ಹೋಗುತ್ತೆ, ತಂಪಾಗ್ತಾ ಹೋಗ್ತಾ ಹೋಗುತ್ತೆ. ಅಲ್ಲಿ ಹತ್ತು ಒಳಗೆ ಹೋದ ಕೂಡಲೇ ತಂಪಾದ ವಾತಾವರಣಗಳಾಗಿ ಒಳಗಡೆ ಹಿಂದ್ಗಡೆ ಎರಡು ದೊಡ್ಡ ಗಂಟೆಗಳಿದೆ. ಆ ಗಂಟೆ ಹೊಡೆದ್ರೆ ಓಂಕಾರದ ಸ್ಪಷ್ಟವಾದಂತಹ ನಾದಗಳು ಬರುತ್ತೆ.
ಓಂಕಾರದ ಸ್ಪಷ್ಟವಾದಂತಹ ನಾದಗಳು ಬರುತ್ತೆ. ಆಮೇಲೆ ವಿಗ್ರಹದಲ್ಲಿ ನೋಡಿದ್ರೆ ಎಲ್ಲ ಕಡೆ ಶಿವಲಿಂಗ ಅಂದ್ರೆ ನೀವೆಲ್ಲ ಶಿವ ಅನ್ಕೊಳ್ಳಿ ಲಿಂಗ ಮಾತ್ರ ನೋಡಿರ್ತೀರಿ. ಅದರಲ್ಲಿ ಶಿವಲಿಂಗದಲ್ಲಿ ಹೀಗೆ ಶಿವ ಧ್ಯಾನ ಮೊದಲು ಕೂತಿರುವಂತದ್ದು ಇದೆ. ಹೀಗೆ ನೀವೆಲ್ಲ ಸುಮ್ಮನೆ ಸೈಲೆಂಟ್ ಕೂತ್ಕೊಳ್ಳಿ ಅಥವಾ ಧ್ಯಾನ ಕೂತ್ಕೊಳ್ಳಿ ಓಂ ಅಂತ ಹೇಳ್ಬೇಕಾದ್ರೆ ಕೂತ್ಕೊಳ್ಳಿ ಅಂತ ಹೇಳ್ತಾರಲ್ವ ಟೀಚರ್ಸು, ಹಾಗೆ ಶಿವ ಹೀಗೆ ಧ್ಯಾನ ಲಿಂಗದಲ್ಲಿ ಹಾಗೆ ಕೂತಿರುವಂತದ್ದಿದೆ. ಅದು ಆದ್ಮೇಲೆ ಹಿಂದ್ಗಡೆ ಒಂದು ವಿಗ್ರಹಗಳಿದೆ. ಸಾಕ್ಷಾತ್ ಶಿವ ಮಂಡಿ ಊರು ಕೂತು ತನ್ನ ಮಗ ಸುಬ್ರಹ್ಮಣ್ಯನ ಎತ್ತಿಟ್ಕೊಂಡಿದ್ದಾನೆ. ಮಗನೇ ಬ್ರಹ್ಮಜ್ಞಾನಿಯಾಗಿ ತಂದೆಯ ಕಿವಿಯಲ್ಲಿ ಸುಬ್ರಹ್ಮಣ್ಯ ತಂದೆಯ ಕಿವಿಯಲ್ಲಿ ಅಂದ್ರೆ ಶಿವನ ಕಿವಿಯಲ್ಲಿ ಓಂಕಾರವನ್ನು ಉಪದೇಶ ಮಾಡಿರುವಂತಹ ವಿಗ್ರಹ ಅದು. ಹಾಗಾಗಿ ಓಂಕಾರೇಶ್ವರ ಅಂತ ಹೇಳಿ ಓಂಕಾರವನ್ನು ತಂದೆಗೆ ಉಪದೇಶ ಮಾಡಿದ ಓಂಕಾರೇಶ್ವರ ಅಂತ ಹೇಳಿ ಹೆಸರು ಬಂದಿದೆ. ಅದೇ ಓಂಕಾರವನ್ನು ಶಿವಲಿಂಗದಲ್ಲಿ ಧ್ಯಾನದಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾ ಇರೋದ್ರಿಂದ ಓಂಕಾರೇಶ್ವರ ಅಂತೇಳಿ. ಹಾಗೆ ಗಂಟೆ ಎರಡು ಹೊಡೆದ್ರೆ ಓಂಕಾರ ನಾದಗಳು ಬರುತ್ತೆ. ಹಾಗಾಗಿ ತಂಪಾದಂತಹ ವಾತಾವರಣ ಒಳಗೆ ಹೋದ್ಕೂಡಲೇ ಆಗುತ್ತೆ. ಹತ್ತು ನಿಮಿಷ ಕೂತ್ಕೊಂಡು ಓಂ ಅಂತ ಹೇಳ್ತಾ ಹೋದ್ರೆ ಅಂತಹ ಡಿಪ್ರೆಷನ್ ಅಂತೂ ಮನಸ್ಸಿಗೆ ಹೊಸ ಆನಂದ ಅಂತ ಅನುಭವಗಳಾಗುತ್ತೆ. ಆ ಕಾರ್ತಿಕೇಯನ ಇನ್ನೊಂದು ಹೆಸರೇ ಸುಬ್ರಹ್ಮಣ್ಯ ಅಂತೇಳಿ ಅಥವಾ ಷಣ್ಮುಖ ಅಂತೇಳಿ. ಷಣ್ಮುಖ ಅಂದ್ರೂ ಒಂದೇ, ಕಾರ್ತಿಕೇಯ ಅಂತಂದ್ರು ಸುಬ್ರಹ್ಮಣ್ಯ ಅಂತ ಎಲ್ಲವೂ ಅವನಿಗೆ ಬೇರೆ ಬೇರೆ ಹೆಸರುಗಳು. ಆ ಸುಬ್ರಹ್ಮಣ್ಯ ಹೇಗೆ ಹುಟ್ಟದ ಅಥವಾ ಅದಕ್ಕೆ ಯಾಕೆ ಅವನಿಗೆ ಷಣ್ಮುಖ ಅಂತ ಹೆಸರು ಬಂತು ಅಂತ ಫುಲ್ ಸ್ಟೋರಿ ಹೊರಭಾಗದಲ್ಲಿ ಕೆತ್ತನೆ ಮಾಡಿದ್ದಾರೆ. ಪೂರ್ತಿ ಒಂದೊಂದು ಚಿತ್ರ ಇದೆಯಲ್ಲ ಇದು, ಹಿಂದೆ ದಕ್ಷ ಯಜ್ಞ ಮಾಡಿರುವಂಥದ್ದು, ದಾಕ್ಷಾಯಣಿ ಯಜ್ಞ ಕಾರಿರುವಂಥದ್ದು, ಮುಂದೆ ಪರ್ವತರಾಜ ಮಗಳಾಗಿ ಪಾರ್ವತಿಯಾಗಿ ಹುಟ್ಟಿರುವಂಥ ಫುಲ್ ಸ್ಟೋರಿ ಹೊರಭಾಗದಲ್ಲಿ ಇದೆ. ಅದಾದ್ಮೇಲೆ ಈ ಶಿಖರದಲ್ಲಿ ಪೂರ್ತಿಯಾಗಿ ಐವತ್ನಾಲ್ಕು ಶಕ್ತಿ ದೇವತೆಗಳಿದೆ. ಆ ಶಕ್ತಿ ದೇವತೆಗಳೆಲ್ಲ ವಿಶೇಷತೆಗಳನ್ನ ಇಲ್ಲಿ ಹೇಳಿದ್ದಾರೆ. ಆಮೇಲೆ ಆ ಭಾಗದಲ್ಲಿ ಹೋದ್ರೆ ಸಪ್ತಮಾತೃಕೆಯರು ಅಂತ ಹೇಳಿದೆ. ಇಂದ್ರಾಣಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ ಅಂತ ಏಳು ಶಕ್ತಿ ದೇವತೆಗಳು ಬರ್ತವೆ. ಹಾಸನಾಂಬೆ ಅಂತ ಹೆಸರು ಕೇಳಿದ್ರಲ್ವ, ಹಿಂದೆ ಹಾಸನಾಂಬೆ ಜಾತ್ರೆ ಎಲ್ಲ ಆಯ್ತಲ್ವಾ, ಅಲ್ಲೂ ಮೂರು ಶಕ್ತಿ ದೇವತೆಗಳಿದ್ದಾವೆ, ಉಳಿದೆಲ್ಲ ಬೇರೆ ಬೇರೆ ಸ್ಥಳದಲ್ಲಿದ್ದಾವೆ. ಆದ್ರೆ ಇಲ್ಲಿ ಒಟ್ಟಿಗೆ ದರ್ಶನವನ್ನು ಮಾಡಬೇಕು ಅಂತ ಹೇಳೋ ಕಾರಣಕ್ಕಾಗಿ ಏಳು ಶಕ್ತಿ ದೇವತೆಗಳಿದೆ. ಚಾಸಂದಿ ಮೈಸೂರಿಗೆ ಹೋದಾಗ ಯಾವ ದೇವತೆ ವಿಶೇಷವಾಗಿರೋದಲ್ಲಿ? ಚಾಮುಂಡಿ ಅಲ್ವಾ. ಆ ಸಪ್ತಮಾತೃಕೆಯಲ್ಲಿ ಚಾಮುಂಡೇಶ್ವರಿಯೂ ಒಂದು. ಹಾಗಾಗಿ ಚಾಮುಂಡ ಅಂತ ಹೇಳುವಂಥದ್ದು ಒಂದಿರುತ್ತೆ. ಹಾಗೆ ಅಂತ ಸಪ್ತಮಾತೃಕೆ, ಆ ಸಪ್ತಮಾತೃಕೆಯರ ಆರಾಧನೆ ಯಾಕೆ ಮಾಡ್ಬೇಕು ಅಂದ್ರೆ ನಮಗೆ ನಿತ್ಯ ತುಂಬಾ ಸಿಟ್ಟು ಬರುತ್ತಲ್ವಾ, ಅಮ್ಮ ಏನಾರು ಕೊಟ್ಟಿಲ್ಲ ಅಂದ್ರೆ ಎಲ್ಲ ಕಿತ್ತು ಬಿಸಾಕ್ತಿರಲ್ವಾ ನೀವು. ಅಂತಹ ಕಾಮ ಕ್ರೋಧ ಮದ ಮತ್ಸರ ನಿವೃತ್ತಿ ಮಾಡ್ಲಿಕ್ಕೆ ಪ್ರಧಾನವಾಗಿ ಸಪ್ತಮಾತೃಕೆಯರ ಆರಾಧನೆ. ಅಂದ್ರೆ ರಕ್ತ ಬೀಜಾಸುರ ಅಂತ ಒಬ್ಬ ರಾಕ್ಷಸ ಇದ್ದ. ಇದು ದೇವತೆ ರಾಕ್ಷಸರು ಯುದ್ಧ ಆದಾಗ ಒಂದೊಂದು ರಕ್ತ ಬೀಜ ಸಾವಿರಾರು ಜನ ರಾಕ್ಷಸರು ಹುಟ್ಟಿದ್ರು. ಆಗ ಅವರನ್ನು ಸಂಹಾರ ಮಾಡ್ಲಿಕ್ಕೆ ಬಂದಿರೋರೇ ಸಪ್ತಮಾತೃಕೆಯರು ಅಂತ ಹೇಳಿದೆ. ಅಂತಹ ಸಪ್ತಮಾತೃಕೆಯರು ಈ ಭಾಗದಲ್ಲಿ ದರ್ಶನ ಆಗುತ್ತೆ. ಅದಾದ್ಮೇಲೆ ಪ್ರಧಾನವಾಗಿ ಚಾಮುಂಡೇಶ್ವರಿ, ಒಟ್ಟಿಗೆ ಇರುವಂಥದ್ದು ಅನ್ನಪೂರ್ಣೇಶ್ವರಿ, ಮಹಾಲಕ್ಷ್ಮಿ, ಒಟ್ಟು ಒಂಬತ್ತು ದುರ್ಗಾ ದೇವಸ್ಥಾನಗಳಿದ್ದಾವೆ. ಈ ಭಾಗದಲ್ಲಿ ಬಂದ್ರೆ ನವಗ್ರಹಗಳ ದೇವಸ್ಥಾನಗಳಿದೆ. ಪೂರ್ತಿಯಾಗಿ ಒಂದೊಂದು ಗ್ರಹಗಳದ್ದೇ ಅಂತ ಸಿಂಬಲ್ಗಳಿದ್ದಾವೆ ಮತ್ತು ಪ್ರತ್ಯೇಕವಾದಂಥ ಒಂದೊಂದು ದೇವಾಲಯಗಳಿದ್ದಾವೆ. ಇವು ಒಂದೊಂದು ಗ್ರಹಗಳನ್ನು ಆರಾಧನೆ ಮಾಡೋದು ಒಂದೊಂದು ರೀತಿಯ ಅನುಕೂಲತೆಗಳಾಗುತ್ತೆ. ಸೂರ್ಯನ ಆರಾಧನೆ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳುತ್ತೆ. ಚಂದ್ರನ ಆರಾಧನೆ ಮಾಡೋದ್ರಿಂದ ಮನಸ್ಸಿಗೆ ಸಮಾಧಾನ ಶಾಂತಿಗಳು ಸಿಗುತ್ತೆ. ಹಾಗೆ ಮಂಗಳನ ಪೂಜಿಸುವುದರಿಂದ ಉತ್ಸಾಹ ಶೌರ್ಯಗಳು ಬರುತ್ತೆ. ಹಾಗೆ ಬುಧನನ್ನ ಪೂಜೆ ಮಾಡೋದ್ರಿಂದ ಒಳ್ಳೆ ಮಾತು ಒಳ್ಳೆ ವಿದ್ಯೆಗಳು ಬರುತ್ತೆ. ಗುರುನಿಂದ ಗುರುಬಲ ಆಗುತ್ತೆ. ಹಾಗೆ ಶುಕ್ರನ ಆರಾಧನೆ ಮಾಡೋದ್ರಿಂದ ಸಂಪತ್ತು ವೃದ್ಧಿ ಆಗುತ್ತೆ. ಹಾಗೆ ಶನಿಯಿಂದ ಅನೇಕವಾದಂತಹ ಅಡೆತಡೆಗಳ ನಿವೃತ್ತಿ ಆಗುತ್ತೆ. ರಾಹುವಿಂದ ವಿವಾಹ ಇತ್ಯಾದಿಗಳ ಕಾರ್ಯಗಳ ಅನುಕೂಲ ಆಗುತ್ತೆ. ಹಾಗೆ ಕೇತುವನ್ನ ಪೂಜೆ ಮಾಡೋದ್ರಿಂದ ಮೋಕ್ಷಗಳು ಉಂಟಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬನ ಜೀವನಕ್ಕೂ ಇದಿಷ್ಟು ಬಿಟ್ಟು ಬೇರೆ ಏನೂ ಬೇಕಾಗೋದಿಲ್ಲ ಅಥವಾ ಆಗು ಹೋಗೋದೇನೂ ಇಲ್ಲ. ಹಾಗಾಗಿ ಆವಾವ ಗ್ರಹಕ್ಕೆ ಸಂಬಂಧಪಟ್ಟಂತಹ ಆರಾಧನೆ ಪೂಜೆಯನ್ನ ಮಾಡ್ಲಿಕ್ಕಾಗಿ ಇಲ್ಲಿರುವಂಥದ್ದು ಪೂರ್ತಿಯಾಗಿ ನವಗ್ರಹ ದೇವಸ್ಥಾನಗಳು ಪ್ರತ್ಯೇಕವಾಗಿ ನಿಧಾನವಾಗಿ ನೋಡ್ಕೊಂಡ್ ಬನ್ನಿ. ಅದಾದ್ಮೇಲೆ ಕೆಳಗಡೆ ಹೋದ್ರೆ ಹಳೆಯ ಕಾಲದ ನಂದಿ ಶಿಲಾಶಾಸನಗಳೆಲ್ಲ ಇದೆ. ಒಂದು ಕೆಳಗಡೆ ಜೋಕಾಲಿ ಇದೆ, ಅದ್ರ ಪಕ್ಕದಲ್ಲಿ ಹೋದ್ರೆ ಬೇಲೂರು ಅಂತ ನಂದಿ ಇದೆ, ಅದ್ಭುತವಾದಂಥ ಕೆತ್ತನೆಗಳಿದೆ, ಅದನ್ನು ಸಹ ನೀವು ಅಲ್ಲಿ ನೋಡ್ಬೋದು. ನಿಧಾನವಾಗಿ ಎಲ್ಲ ನೋಡ್ಕೊಂಡು.